ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಮ್ಮ ರೈಡೆಲ್ಲ ಕಂಟಿನ್ಯೂ ಆಗ್ತಾಯಿದೆ. tensukia ಅಂತ ಒಂದು ಊರಲ್ಲಿದ್ದೀವಿ. ಎರಡು ದಿವಸ ಇಲ್ಲೇ ಸ್ಟೇ ಮಾಡಿದ್ದು. ನಿಮಗೆ ನೋಡಿದ್ದೆ ಲಾಸ್ಟ್ ವಿಡಿಯೋ ಬಂದಿರ್ತೀವಿ. ಸೊ ನಿನ್ನೆ ಅಂತೂ ಎಲ್ಲೂ ಹೋಗಿಲ್ಲ, ರೂಮಲ್ಲೇ ರೆಸ್ಟ್ ತೊಗೊಂಡು ಅದು ಇದು ಕ್ಲೀನಿಂಗು ಅದು ಲಗೇಜೆಲ್ಲ ಇದು ಮಾಡ್ಕೊಳ್ತಿದ್ದು. ಸೊ ಇವತ್ತು ಟೆನ್ಸುಕಿಯಿಂದ ಒಂದು tung tao ಅನ್ನೋ ಒಂದು ವಿಲೇಜ್ ಹೋಗ್ತಾಯಿದ್ದೀವಿ. ಸೊ ಒಂಥರ ಮಾಲ್ಡೀವ್ಸ್ ವೈಬ್ ಇರುವಂಥ ಒಂದು ಜಾಗ ಅದು. ಸೊ ಒಂದು ಆ ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಗಂಟ್ಲು ಹಂಗೆ ಇದೆ, ಸೊ ಫುಲ್ ಕ್ಲಿಯರ್ ಆಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಕೋಲ್ಡ್ ಜಾಸ್ತಿ ಇರೋದ್ರಿಂದ ಕ್ಲಿಯರ್ ಆಗಿಲ್ಲ ಅಂತ ಅನಿಸುತ್ತೆ, ನೋಡೋಣ. ಮತ್ತು ಎಲ್ಲ ವ್ಲಾಗ್ ಪ್ರೀವಿಯಸ್ ವ್ಲಾಗೆಲ್ಲ ನೋಡಿದ್ರಿ, ಹೇಗಿತ್ತು, ಚೆನ್ನಾಗಿತ್ತಾ? ನಾವಂತೂ ಖುಷಿಪಟ್ಟು. ಸೊ ಇದೆಲ್ಲ ಬಂದು ಅರುಣಾಚಲ್ ಪ್ರದೇಶದಲ್ಲಿ ಏನು ಅಂದರೆ ಫುಲ್ಲು ಪ್ಯೂರ್ಲಿ ನೇಚರ್ಗೆ ಇಷ್ಟಪಡೋವಂಥವ್ರಿಗೆ ಜಾಗ ಇದು. ಬೈಕ್ ರೈಡಿಂಗು ನೇಚರಿಗೆ ಇಷ್ಟಪಡೋರಿಗೆ ಒಳ್ಳೆಯ ಜಾಗ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ರೆ ಒಳ್ಳೆಯ ಖುಷಿ ಆಯಿತು. ಈ ಥರನೂ ಜಾಗ ಇದೆಯಾ ಅಂತ, ಎಂತೆಂಥ ಜಾಗಗಳಿದೆ ಗೊತ್ತಾ? ಒಳ್ಳೆ ಸ್ವಿಟ್ಜರ್ಲ್ಯಾಂಡೇ ಬೇಡ, ನಾವು ಯಾವುದಾದ್ರು ಫಾ ಇಂಗ್ಲೆಂಡು ಯುರೋಪ್ ಕಂಟ್ರಿಗೆಲ್ಲ ಹೋಗ್ತೀವಿ ಎಷ್ಟೊಂದು ಜನ. ನಮ್ಮ ಇಂಡಿಯಾದಲ್ಲೇ ಇದೆ ಕರೆಕ್ಟಾಗಿ ನೋಡಿದ್ರೆ. ಸೊ ಇಲ್ಲಿ ಪರವಾಗಿಲ್ಲ, ನಮ್ಮ ಚಾನಲ್ ಮುಖಾಂತರನೂ ನಿಮಗೆ ಅದನ್ನೆಲ್ಲ ಪರಿಚಯಿಸ್ತೀವಿ. ಫ್ಯೂಚರಲ್ಲಿ ನೀವು ಹೋಗ್ಬೋದು, ಒಳ್ಳೊಳ್ಳೆ ಮತ್ತು ಅದರದ್ದು ಡೀಟೇಲ್ಸ್ ಎಲ್ಲ ಹಾಕಿರ್ತೀವಿ, ಹೇಗೆ ಹೋಗ್ಬೇಕು, ಪ್ರೈಸ್ ಏನು ಅಂತ. ಸೊ ಒಂದು ನಾವು ಸ್ಟೇ ಮಾಡಿರೋ ಜಾಗ ಬಂದು ಆಲಾಂಗ್ ಹೋಟೆಲ್ ಅಂತ ಟೆನ್ಸುಕಿಯಾದಲ್ಲಿ. ಚೆನ್ನಾಗಿದೆ, ಒಳ್ಳೆ ಪ್ರೈಸ್ಗೂ ಮಾಡಿಕೊಟ್ರು. ರೂಮ್ ಆ್ಯಂಬಿಯನ್ಸು ಮತ್ತು ಫುಡ್ಡೆಲ್ಲ ಸೂಪರಾಗಿತ್ತು. ಇವತ್ತೆಲ್ಲ ಬಾಯ್ಸ್ ಎಲ್ಲ ಏನೋ ಮಾಡ್ತಿದ್ದೀರಾ? ತಿರ್ಗಾ ಪ್ಯಾಂಟ್ ಬೀಸ್ತಾ ಇದ್ದೀರಲ್ಲೋ,
ಹಾಕೊಂತವ್ರ ಹಾಕೊಳ್ಳೋಕೆ ಕೈ
ಏನು ಹಾಕೊಳಕ್ಕೋ? ಟ್ರಿಮ್ಮರ್ ಕುಡಿ ಬೈ.
ನಿಮ್ಮವ್ರ ಹೆಂಗೆ ಕಟ್ ಮಾಡ್ಕೊಂಡ್ರಿ?
ರೆಕಾರ್ಡ್ ಮಾಡ್ಕೊಂಡ್ ಬರ್ತಾವ್ರ ಅವರು.
ಆಯ್ ಎಲ್ಲ ರೆಡಿನಾ?
ಎಲ್ಲ ರೆಡಿ.
ಯಾರ್ದು ಬೈ ಅದು ಟಿ ವಿ ಕೆಳಗಡೆ ಇದು ಸ್ಕ್ರೀನ್ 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 ಹಾಕಿರೋದು?
ಅದರದ ಆ ಶೇಪಲ್ಲಿ ಹಾಕೋದು ಯಾರು ಹೇಳಿ?
ಜಾಕಿ ಜಾಕಿದು.
ಹಾಂ, ಮೊನಾಲಿಸದಾ?
ಮೊನಾಲಿಸಾ.
ಒಳಗಡೆ ಎಲ್ಲ ರೆಡಿನಾ?
ಮನೇಲಿ ಒಳಗಡೆ ಅವರ
ಅಯ್ಯೋ ಎಲ್ಲಿ ತುಂಗ್ಟಾವಾ?
ಹ್ಞೂ, tung tao.
Vinayak ಎಷ್ಟು ವಿನಾಯಕ್ ಎಷ್ಟು ದಿವಸ ಆಯಿತು?
ಒಳಗಡೆ ಯಾರು ಬರ್ತಾ ಇದೆ ನೋಡಿ.
ಇಪ್ಪತ್ತೊಂಬತ್ತು ದಿವಸ ಆಯಿತು.
ಒಂದು ದಿವಸ ಆಯಿತು, ತುಂಬ ಖುಷಿ ಆಗ್ತಾ ಇದೆ.
ಏನು ಅನಿಸ್ತೈತೆ?
ತುಂಬ ಒಳ್ಳೆ ರೈಡ್, ಎಲ್ಲ ಆರಾಮಾಗಿದೆ.
ಆಫೀಸಲ್ಲೆಲ್ಲ ಆರಾಮ?
ಮುಂದೆ ನೆಕ್ಸ್ಟ್ ಇನ್ನು ಹೋದ್ಮೇಲೆ ಏನಾಗುತ್ತೆ ಗೊತ್ತಿಲ್ಲ, ಸದ್ಯಕ್ಕೆ ಆರಾಮಾಗಿದೆ.
ಚೆನ್ನಾಗಿದ್ದಾರೆ? ಏನು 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 ಮಾಡಬೇಡಿ, ವಿಡಿಯೋ ನೋಡ್ತಿರೋದು ಪಾಪ ಒಳ್ಳೆ ಹುಡುಗ, ಭಯ ಪಟ್ಕೊಂಡು ರೈಡ್ ಮಾಡ್ತಾ ಇದ್ದಾನೆ, ಟೆನ್ಷನ್ ಮಾಡ್ಕೊಂಡು.
ಹ್ಞೂ,
ಅಯ್ಯೋ ಆಫೀಸಲ್ಲಿ ಏನಂತಾರಂತ. ಇಲ್ಲ ಅಲ್ಲಿ ಆಫೀಸರ್ಸ್ ಎಲ್ಲ ಒಳ್ಳೆಯವರು ಪಾಪ, ಅವರು ನೀನು ಈ ಥರ ಎಂಜಾಯ್ ಮಾಡೋದು ನೋಡಿ ಖುಷಿ.
ಆಫೀಸರ್ಸ್ ತುಂಬ ಒಳ್ಳೆಯವರು, ಅದಕ್ಕೆ
ಹಾಂ, ನೀನು ಈ ಥರ ಎಂಜಾಯ್ ಮಾಡೋದು ನೋಡಿ ಅವ್ರು ನೋಡಿ ಖುಷಿ ಪಡ್ತಾರೆ. ನಾವಂತೂ ಹೋಗೋಕ್ಕಾಗಲ್ಲ, ನಮ್ಮ ಹುಡುಗಾದ್ರು ಹೋಗಲಿ ಅಂತ.
ಪಾಪ ನಮ್ಮ ಹುಡುಗ ಆದರೂ ಹೋಗ್ಲಿ ಅಂತ ಕಳ್ಸೋರು.
ಹ್ಞೂ, ಅದಕ್ಕೆ ಬಿಡು, ತಲೆ ಕೆಡ್ಸ್ಕೊಬೇಡ, ಇನ್ನೂ ಒಂದು ಹದಿನೈದು ಸಾವಿರ ರಜೆ ಕೊಡ್ತಾರೆ.
ಅದಕ್ಕೆ ಜಾಸ್ತಿ ಅವರು ನಂಬಿ ರಜೆ ಕೊಟ್ಟವ್ರು ಅಂದರೆ ನಾವು ಅದನ್ನ ಹೆಚ್ಚು ಉಳಿಸ್ಕೋಬೇಕು.
ಹ್ಞೂ, ಉಳಿಸ್ಕೋಬೇಕಲ್ಲ.
ಅದಕ್ಕೆ ಈ ರೈಡ್ನ ಅರ್ಧಕ್ಕೆ ಮುಗಿಸಿ
ಅಯ್ಯೋ ನೋಡಿ ಪಾಪ ಬೇಜಾರಾಗ್ತಿದೆ, ಹೋಗ್ಬೇಡಪ್ಪ,
ಮತ್ತೆ ಏನು ಜವಾಬ್ದಾರಿ.
ಒಬ್ಬನೇ ಬೇರೆ ಹೋಗ್ತಾವನೆ ನೋಡಿ. ಬೇಡ ಪ್ಲೀಸ್, ದಯವಿಟ್ಟು ವಿಡಿಯೋ ವಾಚ್ ಮಾಡ್ತಿರೋರು ಯಾರು
ಏನು ಮಾಡಬೇಕು, ಏನು ಮಾಡ್ತಿರೋರು, ಏನು ಹಾಕ್ಕೊಡ್ಬೇಕಾ ಅಂತ.
ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಲ್ಲಿ ಯಾರಾದರೂ ವಿಡಿಯೋ
ಸುಮ್ಮನೆ ಬೈ.
ವಿಡಿಯೋ ವಾಚ್ ಮಾಡ್ತಿದ್ರೆ ಅವ್ರ ಮೇಲಧಿಕಾರಿಗಳಿಗೆ ಇದನ್ನು ಗಮನಿಸ್ಬೇಕು. ಒಬ್ಬನೇ ಹೋಗ್ತಾನೆ ಹುಡುಗ, ಗುವಾಹಟಿಲಿಂದ ಎಂಟುನೂರು ಕಿಲೋಮೀಟ್ರ್ ಇದೆ, ಒಬ್ಬನೇ ಹೋಗ್ಬೇಡ ವಿನಾಯಕ್,
ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು ಬೈ.
ಇನ್ನೂ ಮದುವೆ ಬೇರೆ ಆಗಿಲ್ಲ.
ಸರ್ಕಾರಿ ಕೆಲಸ, ದೇವರ ಕೆಲಸ.
ಅಯ್ಯಯ್ಯೋ
ರಜೆ ಸಿಗದೆ ಇದು ಹೆಚ್ಚು ಪಾಪ ನಮ್ಗೆ ಹೋಗ್ಬೇಕು.
ಅಯ್ಯಯ್ಯೋ ಪಾಪ ಎಷ್ಟು ದುಃಖ ಮಾಡ್ಕೊಂಡು ಹೇಳ್ತಾ ಇದ್ದೆ. ಇರಲಿ ನಡೀರಿ, ಇವತ್ತು ಎಕ್ಸ್ಪ್ಲೋರ್ ಮಾಡೋಣ tung ಟಾವ್. ಸೊ ನೋಡಿ, ನಮ್ಮದು ಗಾಡಿ ನಿನ್ನೆಯಿಂದ ಎರಡು ದಿವಸ ಇಲ್ಲೇ ಪಾರ್ಕಿಂಗ್ ಆಗಿತ್ತು. ಸೊ ಎಲ್ಲರೂ ರಿಸೆಪ್ಷನ್ ಕೂಡ ಯಾರೂ ಪಾರ್ಕಿಂಗ್ ಮಾಡೋಕ್ಕೆ ಬಿಡಲ್ಲ. ಅಂದರೆ ಇದು ಇಲ್ಲಿ ಇನ್ಸೈಡ್ದ ಇದು, ಯಾಕಂದರೆ ಬೇಸ್ಮೆಂಟಲ್ಲಿ ಕೊಡ್ತಾರೆ. ಸೊ ನಾವು ಬೈಕರ್ಸು ಅಂದ ತಕ್ಷಣ ಫುಲ್ಲು ಈ ಓಲಾಂಗ್ ಹೋಟೆಲ್ ಅವರು ಒಳ್ಳೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಒಳ್ಳೆ ಒಂದು ಚೆನ್ನಾಗಿ ನೋಡಿಕೊಂಡ್ರು ಹಾಸ್ಪಿಟಲ್ಲೆಲ್ಲ. ಸೊ ಇವ್ರದ್ದು Oolong manager, hotel manager hotel ಹಾಂ okay okay.
नहीं नहीं front office manager है ना?
So super hotel ಇದು, ಒಳ್ಳೆ. ಮತ್ತು ಇಲ್ಲಿ ಸಿಟೀಲಿ ಟೆನ್ಸುಕಿಯಲ್ಲಿ ಫೇಮಸ್ ಹೋಟೆಲ್ ಇದು.
Yeah, Yeah, three star.
ಇದು three star hotel,
Three star category.
three star category. Okay okay,
ನನಗೆ ಅನ್ಸೋದೇ ಇಲ್ಲ, it's like five star.
five star treatment ಇದೆ.
Yeah, thank you.
Okay. So ಇನ್ನೊಂದೇನು ಅಂದರೆ ಡೈಲಿ ಒಂದೊಂದು ಕೋಟ್ಸ್ ಹಾಕ್ತಾರೆ, ಒಳ್ಳೆಯ ಒಂದು ಇನ್ಸ್ಪಿರೇಷನ್ ಆಗುವಂಥ ಒಂದು quotes. Life is short, smile while you still have teeth. ವಾ, ಏನು ಅರ್ಥ ಹೇಳಿ, ಅಲ್ಲಿರೋ ತನಕ ಅಂದರೆ ವಯಸ್ಸಾಗ ಮುಂಚೆ ನೀವು ಖುಷಿಯಿಂದ ಇದೆ ಅಂತ. Super restaurant reception.
And also I, I will introduce two person.
So ಇಲ್ಲಿ ಏನಿದೆಯಲ್ಲ ಇದು, ಸೊ ಇದೊಂದು ಅಸ್ಸಾಂನ ಕಲ್ಚರು.
Assam cultural.
So ಅಲ್ಸಾ ಅಸ್ಸಾಂ culture.
Yeah.
So ಅವಾಗಿನ ಒಂದು ಅವ್ರದ್ದು ತುಂಬ ಹಳೆ ಕಾಲದಲ್ಲಿ ಜನ ಏನು ಹೆಂಗೆ ಮನೆಗಳು ಕಟ್ಕೊಂಡು ಎಲ್ಲ ಬಿದ್ದರೆ ಇಲ್ಲಿ ಬ್ಯಾಂಬೂ ಟ್ರೀ, ಬ್ಯಾಂಬೂ ಕಾನ್ಸೆಪ್ಟು ಮತ್ತು ಮಣ್ಣಿನ ಮನೆ. ನಾನು ಆ್ಯಕ್ಚುಲಿ ರೈಡ್ ಮಾಡಿದಾಗೆಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು.
Bhogali Bihu festival cultural spot.
Which festival?
Bhogali Bihu.
Bhogali festival. Super.
This is our
Times of Oolong. What is this? Just
station. Selfie point. Selfie point.
selfie point. Oh super. Break ಓಕೆನಾ? Bye sir.
ಈ ಅಸ್ಸಾಮಲ್ಲಿ ಟೀ ಎಸ್ಟೇಟ್ಗಳೆಲ್ಲ ಹೆಂಗಿದೆ ಅಂದರೆ, ನಾವು ಈ ಕೇರಳದಲ್ಲೆಲ್ಲ ನೋಡಿದರೆ ಬೆಟ್ಟಗಳಲ್ಲಿರುತ್ತೆ ಟೀ ಎಸ್ಟೇಟು. ಬಟ್ ಅಸ್ಸಾಮಲ್ಲಿ ಯಾವ ಥರ ಪ್ಲಾಂಟೇಷನ್ ಮಾಡಿದ್ದಾರೆ ಅಂದರೆ ಎಲ್ಲ ಫ್ಲ್ಯಾಟ್ ಲ್ಯಾಂಡಲ್ಲೇ. ಸೊ ನಾರ್ಮಲ್ ಜಾಗದಲ್ಲೇ ಫ್ಲ್ಯಾಟ್ ಆಗಿರೋ ಜಾಗದಲ್ಲಿ ಉದ್ದಕ್ಕೆ. ಬಟ್ ನಾವು ನಮ್ಮ ಕರ್ನಾಟಕ ಆಗಲಿ ಕೇರಳದಲ್ಲಾಗಲಿ ಟೀ ಪ್ಲಾಂಟೇಷನ್ ಹೆಂಗೆ ಗುಡ್ಡದ ಮೇಲೆ ನೋಡ್ತೀರಾ, ಬೆಟ್ಟದ ಮೇಲೆ ಹಂಗೆ ಹಂಗೆ ಒಳ್ಳೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಚೆನ್ನಾಗಿರುತ್ತೆ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಬರೀ ಇವ್ರದ್ದೆಲ್ಲ ಟೀ ಎಸ್ಟೇಟು ಫ್ಲ್ಯಾಟು. ಬಟ್ ಆದರೂ ಅಸ್ಸಾಮಲ್ಲಿ ಜಾಸ್ತಿ ಟೀ ಬೆಳೀತಾರೆ ಅಂತಾರೆ. ನೋಡಿದ್ರೆ ಎಲ್ಲ ಫ್ಲ್ಯಾಟ್ ಲ್ಯಾಂಡಲ್ಲಿ ಬೆಳೀತಾರೆ, ಅರ್ಥನೇ ಆಗಲ್ಲ. ಇದ್ರ ಸಾಯಿಲ್ ಆಗಿದೋ ನಮಗೂ ಅರ್ಥ ಆಗ್ತಿಲ್ಲ. ಅಸ್ಸಾಂ ಖಾನೆ, ಓ ನಮಸ್ಕಾರ ಗಣಜ ಗಜರಾಜಂಗೆ.
ಆರಾಮಾಗಿ ರೋಡಲ್ಲಿ.
ಏ ದೋಲಾ ದೋಲಾ ತರ್ಟಿ ಒನ್ ತೇಜು
ವಾವ್.
ಡುಮ್ಮಮ್ಮ ಡುಮ್ ಹೋಗ್ತಾ ಇರೋ ಪ್ಲೇಸ್ ಬಂದು ಟುಂಗ್ಟಾವ್ ಅಂತ. ಸೊ ಟುಂಗ್ಟಾವ್ ಅನ್ನೋದು ಒಂದು ಊರ ಹೆಸರು. ಏನು ಇಲ್ಲಿ ಸ್ಪೆಷಲ್ ಅಂದರೆ, ಸೊ ನೋಡ್ತೀರಾ ಮುಂದಕ್ಕೆ. ಸೊ ಆದರೂ ಒಂದು ಸುಮ್ಮನೆ ಹೇಳಿರ್ತೀನಿ. ಸೊ ಇಲ್ಲಿ ಇದು ಮಾಲ್ಡೀವ್ಸ್ ವೈಬು ಅಂದರೆ ಏನೊಂದು ಟುಂಗ್ಟಾವ್ ಅನ್ನೋ ಒಂದು ರೆಸಾರ್ಟ್ ಇದೆಯಲ್ಲ, ಆ ಫೇಮಸ್ ರೆಸಾರ್ಟ್. ಆ್ಯಕ್ಚುಲಿ ಅಲ್ಲಿ ಅಟ್ರಾಕ್ಷನೇ ರೆಸಾರ್ಟು. ಸೊ ಅಲ್ಲಿ ಸ್ವಲ್ಪ ಎಲ್ಲ ಮಾಲ್ಡೀವ್ಸ್ ವೈಬ್ಸು ಮತ್ತು ಎಲ್ಲ ಥಾಯ್ಲ್ಯಾಂಡ್ ಟೈಪು ಹಾಸ್ಪಿಟಾಲಿಟಿ ಇರುತ್ತೆ. ಅಲ್ಲಿನ ವೈಬ್ಸ್ ಆಗಲಿ, ಅಲ್ಲಿನ ಸ್ಟಾಫ್ ಬಿಹೇವಿಯರು ಮತ್ತು ಅವರು ಕೊಡೋ welcome, so ಎಲ್ಲ ಸ್ವಲ್ಪ ಡಿಫ್ರೆಂಟು ಥಾಯ್ಲ್ಯಾಂಡ್ ಟೈಪಲ್ಲಿ ಇದೆ. ನೋಡೋಣ, ನಾವು ಇದರಲ್ಲಿ ಗೂಗಲಲ್ಲಿ ನೋಡಿದ್ದು. ಸೊ ಎಕ್ಸ್ಪೀರಿಯನ್ಸ್ ಮಾಡೋಣ, ಚೆನ್ನಾಗಿತ್ತು ಅಂತ, ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮು ಚೆನ್ನಾಗಿದೆ. ಅರುಣಾಚಲ್ ಪ್ರದೇಶದಲ್ಲಿದೆ. ಒಂದು ಟೂ ಅವರ್ಸ್ ಜರ್ನಿ ನಮ್ಮದು ಇರೋದ್ರಿಂದ ಟೆನ್ಸುಕೆಯಿಂದ.
ಪಿಕ್ನಿಕ್ ಮಾಡ್ತಾರೆಲ್ಲ.
ಹ್ಞೂ ಪಿಕ್ನಿಕ್ ಸ್ಪಾಟ್ ಎಲ್ಲ ನೋಡುವಾಗ ಫುಲ್ ಫ್ಲ್ಯಾಟ್ ಲ್ಯಾಂಡಲ್ಲಿ ಲಾಂಗ್ ಒಂಬತ್ತು ಕಿಲೋಮೀಟ್ರ್ ಬ್ರಿಡ್ಜ್ ಇದು, ಬ್ರಹ್ಮಪುತ್ರ ಬೆಲ್ಟು.
ಹ್ಮ್ ಹ್ಮ್.
ಏ ಇದಿದೆ ಕಣೋ, ಫೆರಿ ಇದೆ,
ಹ್ಮ್, ಸರಿ.
ಫೆರಿ ಇದೆ ಗುರು. ಏನು ಗೊತ್ತಾ, ಇದು ಚೈನಾಯಿಂದ ಬರೋ ನೀರಿದು ಬ್ರಹ್ಮಪುತ್ರ. ಎಷ್ಟು ನೀವು ವಿಡ್ತ್ ಎಷ್ಟಿದೆ ಅಂದರೆ, ಇದು ಒಂದೇ ಅಲ್ಲ, ಅರುಣಾಚಲಲ್ಲೂ ಅಷ್ಟೇ ಅಷ್ಟು ವಿಡ್ತಿದೆ. ಲೆಂತ್ ಬಿಡಿ ಎಲ್ಲ ಕಡೆ ಇರುತ್ತೆ, ಬಟ್ ವಿಡ್ತಿದೆಯಲ್ಲ ಅದು ಮೇಯ್ನು. ಒಳ್ಳೆ ಸಮುದ್ರ ಥರ ಇರುತ್ತೆ ನಿಮಗೆ. ನೀವು ಎಷ್ಟು ದೂರ ಹೋಗ್ತೀರ ಅಷ್ಟು ದೂರ. ಒಂಬತ್ತು ಕಿಲೋಮೀಟ್ರ್ ಬಿಡ್ತಂದ್ರೆ ಇಮೇಜ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಳ್ಳೆ ಮಾಲ್ಡೀವ್ಸ್ ಲ್ಯಾಂಡ್ ಇದ್ದಂಗೆ ಐತೆ ಎಲ್ಲ, ಅಲ್ಲಲ್ಲೇ ನೀರು. ಮಾನ್ಸೂನಲ್ಲಿ ಇಷ್ಟು ನೀರು ಬರುತ್ತೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂಬತ್ತು ಕಿಲೋಮೀಟ್ರ್ ವಿಡ್ತಲ್ಲಿ ನೀರು ತುಂಬುತ್ತೆ ಅಂದರೆ ನಮ್ಮ India's the largest longest bridge.
ಏನ್ ನೀವು ಸ್ಟಾಪಿಂಗ್ ಅಂತ ಹಾಕಿದಾರೆ, ಏನಿದು?
ನಿಂತವ್ರಲ್ಲ ಎಲ್ಲರೂ.
ನಿಲ್ಸೋಣ.
ಹ್ಞೂ ಇನ್ನೇನೆಲ್ಲ ಫೋಟೋ ತೊಗೊಳೋ ನಿಲ್ಸಿಲ್ಲ ಹಂಗೆ ಸುಮ್ಮನೆ ನಾಮಕಾವಸ್ಥೆಗೆ ಹಾಕ್ತಾರೆ.
ಓಕೆ.
ಓಕೆ.
ನೋಡಿ.
I like sixty nine bro.
ಓಹೋ, ವಾಟರ್ ಫ್ಲೋ ನೋಡಿ ಹೆಂಗಿದೆ, ಪ್ಯೂರ್ ಆಗಿದೆ ವಾಟ್ರು. ಏನಂದರೆ ಎಲ್ಲ ಗ್ಲೇಷಿಯರ್ ವಾಟ್ರು, ಮೌಂಟೇನ್ಸ್ ವಾಟ್ರು, ಯಾವುದೇ ಮಳೆ ವಾಟ್ರಲ್ಲ, ಇಲ್ಲ ಯಾವುದೇ ಬೆಟ್ಟದ ವಾಟ್ರಲ್ಲ.
ಇಲ್ಲಿ ನೀರಿತ್ತು, ಇಲ್ಲಿ ನಿಲ್ಲಿಸ್ಬೇಕಿತ್ತು ಬೈ. ಹಾ? ಇಲ್ಲಿ ನೀರಿತ್ತು, ಇಲ್ಲ ಇಲ್ಲ ಹರಿಸ್ಬೇಕಿತ್ತು.
ಡ್ರೋನ್ ಫುಲ್ ಬರುತ್ತೆ.
ಎಲ್ಲ ಕೂಡ. ಅಂದರೆ ನಾನು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಮಳೆಗಾಲದಲ್ಲಿ ನೀನು ಹೆಂಗೆ ಹಿಂಗೆ ಇವೆಲ್ಲ ಫುಲ್ ಹುಲ್ಲು ಆಗುತ್ತೆ ಅಂದರೆ ನೀನು ಯಾವ ಥರ ಇರ್ಬೋದು, ಸಮುದ್ರ ಥರ ಇರುತ್ತೆ. ಸ್ಯಾಂಡು ಅಷ್ಟೇ ಅಷ್ಟು ಚೆನ್ನಾಗಿದೆ, ನೀಟಾಗಿ ಒಳ್ಳೆ ಇದ್ರ ಮಣ್ಣು, ಫಿಲ್ಟರ್ ಮಣ್ಣು ಇದ್ದಂಗಿದೆ. ಮನೆ ಕಟ್ಟೋಕ್ಕೆ ಯೂಸ್ ಮಾಡ್ಬೋದು.
ವಾತಾವರಣ.
ಡ್ರೋನ್ ಹಾರಿಸ್ತಾರಂತೆ, ಅದಕ್ಕೆ ಸರ್ ನೋಡೋಣ. ಅಯೋಧ್ಯೆ ಎಪ್ಪತ್ತೆಂಟಾ? ಅಯೋಧ್ಯೆ ಅಂದರೆ ಪಾಸ್ ತಾನೇ? ಹನಿ ಇನ್ನೂರ ಐವತ್ತೆಂಟು.
ಅಯೋಧ್ಯೆ ಗಾಡಿ ಸೈಡ್ ಹಾಕ್ಬೇಕಂತ.
ಏನಕ್ಕಂತಪ್ಪ ಏನಕ್ಕಂತಪ್ಪ ಇವ್ರಿಗೆ ನನ್ನ ಮಕ್ಕಳು. Lower Dibang Valley sir. ಹಾಂ ಸರ್, ಪರ್ಮಿಟೆ ಐದು ತೋರಿಸಿ ನೋಡಿ. ಅರುಣಾಚಲ್ ಎಂಟ್ರಿ ಆಗ್ತಿದ್ದಂಗೆ ಪರ್ಮಿಟ್ ಕೇಳ್ತಾರೆ. ಹಾಂ ಹಾಂ, ಏಕ್ ಆದ್ಮಿ ಟೋಟಲ್ ಛೇ ಬೈಕ್ ಅವ್ರದ್ದು ಜಾಯ್. ಬಾರ್ಡರು ಅಸ್ಸಾಂ ಈ ಕಡೆ, ಈ ಕಡೆ ಅರುಣಾಚಲ್.
ಬೈ.
ಅವ್ರಿಗೆ ಕೊಡಿ,
ಕೊಡಿ ಇಲ್ಲಿ.
ಇಸ್ಕೋ ವಿನಾಯಕ್.
ಕೊಡ್ತಾ ಇದ್ದಾನ, ತೋರಿಸ್ತಾ ಇದ್ದಾನ.
ಹ್ಞೂ, thank you. Permit ಅಷ್ಟೇ. ಹ್ಞೂ, ಪಕ್ಕ ಥಾಯ್ಲ್ಯಾಂಡ್ಗೆ ಬಂದ್ಬಿಟ್ಟಿದ್ದೀವಿ ನಾವು. ಇಲ್ಲಿನ ಲ್ಯಾಂಗ್ವೇಜು, ಇವ್ರದ್ದು ಟೆಂಪಲ್ಲು ಸ್ಟ್ರಕ್ಚರು ಇರೋದೆಲ್ಲ ನೋಡಿದ್ರೆ ಎಲ್ಲ ಥಾಯ್ಲ್ಯಾಂಡ್ ಥರನೇ ಇದೆ. ಎಸ್,
ಪಕ್ಕ ರೆಫ್ಯೂಜಿಗಳೇ.
ಹ್ಞೂ, ಎಲ್ಲ ಚುಂಗಗಳು.
ನಾಮಸಾಯಿ ನಾಮಸಾಯಿ.
ಫೈನಲಿ ನೀವು ಹಾಂ, ನಾಮಸಾಯಿ ಡಿಸ್ಟ್ರಿಕ್ ಇದು, Namsai. Finally reached Thailand in India,
Land of India ಅಂತ.
Thailand of India. ಹೌದು.
ಬೈ, ಅದಕ್ಕೆ ಹೆಸರಿರೋದು ಬೈ ಟುಂಗ್ ಟಾವ್ ಅಂತ.
ಹ್ಞೂ, ಭಾಷೆನೂ ಅಷ್ಟೇ ಅವ್ರ ಥರನೇ ಎಲ್ಲ. ನೋಡೋಣ ಬನ್ನಿ. The nature ಸಿಕ್ಕೋ. ಓ, ಬಂದ
ಬಂದ್ಬಿಟ್ರಾ?
ಬಂದ ಬಂದ.
ಅಲ್ಲಿ ಹೇಳ ಅವ್ನ್ಗೆ, ಅಲ್ಲಿ ಗೇಟ್ ಒಳಗಡೆ ಬರಕ್ಕೆ ಬಿಡಕ್ಕೆ.
ಏನು ಏನು ಯಾರಿದ್ದಾರೆ ಅಲ್ಲಿ ಫುಲ್ಲು?
ಪಕ್ಕ ಫುಲ್ಲು ರೋಡ್.
ಬಾ, ನೀನೇ ಬಾ, ಗೊತ್ತಾಗುತ್ತೆ ನೋಡು.
ಅಲ್ಲ, ಏನೋ ಹೇಳ್ದಲ್ಲ ಇವಾಗ ತಾನೇ.
ಅದೇ ಬಾ, ಗೊತ್ತಾಗುತ್ತೆ.
ಆಯ್ತಪ್ಪ,
ಶಾಕ್ ಆಗೋಗ್ತೀಯ.
ಏಕೆ ನಾನೇನು ನೋಡ್ತಾ ಇರೋದಾ?
ಹ್ಮ್, ಇಲ್ಲಿ ನೀನ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ತರದ್ದು.
ಏನೋ ತಿಂತ ಇದೆಯಾ? ಆಗಲೇ welcome drink ಕೊಟ್ಟವ್ರ?
ಹ್ಞೂ, ಅದಕ್ಕೆ ಹೇಳಿದ್ದು.
ತಾಳೋ low, ಎಲ್ಲ ಒಟ್ಟಿಗೆ ಹೋಗ್ಬೋದಾಯ್ತಲ್ಲ ಒಳಗಡಿಕೆ.
Welcome ಅಖಿಲ ಶಾರ್ಟ್ಸ್.
ಆಯ್ತು ಅಲ್ಲ, ಒಟ್ಟಿಗೆ ಹೋಗ್ಬೋದಾಯ್ತು. ಹಾರ ಎಲ್ಲ ಹಾಕ್ಸ್ಕೊಂಡು
ಹಾಕು, ನಿಮ್ಗೆ ಹಾರ ಹಾಕ್ತಾರ ಬಾ.
ಹಾರ ಹಾಕ್ತಾರಾ?
ಹಾ.
ಅಯ್ಯೋ ಅಯ್ಯಪ್ಪ, ಸೂಪರ್. ಹಳ್ಳ ಫುಲ್ ರೋಡು.
ಇನ್ನು ಎಷ್ಟ್ ಕಿಲೋ?
ರೆಸಾರ್ಟ್ ಫೈನಲಿ ರೀಚ್ ಆಗಿದ್ದೀವಿ.
ಬಂದು ಇದೆ.
ಹಾಂ, ಏನು ಗುರು ಅವಾಗಲೇ ಬರ್ತಿದ್ದಂಗೆ ವಾಟರ್ ಕ್ರಾಸಿಂಗು.
ಇಲ್ಲ ಬೈ, ನಾನು ಟೆನ್ಷನ್ ಆಗ್ಬಿಟ್ಟೆ ಒಂದ್ ಸೆಕೆಂಡ್.
ಹ್ಞೂ, ಬ್ರಿಡ್ಜ್ ಕಟ್ಬಿಟ್ಟವ್ರೆ, ವುಡನ್ ಬ್ರಿಡ್ಜು. ವಾವ್, ಎಂಟ್ರಿ ಲೆವೆಲೇ ಫುಲ್ ವೈಬು, ಭಯ ಆಗ್ತೈತೆ.
ಹೋಗಿ
ಸೂಪರ್.
ಈ ಲಗೇಜ್ ಇಟ್ಕೊಂಡು ವಾಟರ್ ಕ್ರಾಸಿಂಗ್ ಮಾಡಕ್ಕೆ ಆಗಲ್ಲ
ಓ
ಬೈ. ಜನ ಬಂದವ್ರು ಬೈ.
ಬರ್ತಾರೆ ಬೈ, ಚೆನ್ನಾಗಿದೆ ಅಂದ್ರೆ ಬರಲ್ವ ಬೈ? ನಾವೇ ಇನ್ನು ಬೆಂಗಳೂರಿಂದ ಬಂದಿದ್ದೀವಿ ಅಂದರೆ ನಾವು ಇವ್ರು ಬರಲ್ವ ಅಕ್ಕಪಕ್ಕದವರು?
ಇವತ್ತು ಸಂಡೇ ಬೇರೆ.
ಸಂಡೇ ಕಡಿಮೆ ಎಲ್ಲ ಚೆಕ್ಔಟ್ ಆಗ್ತಿರ್ತಾರೆ, ಸಾಯಂಕಾಲ ಮೇಲೆ ಎಗರ್ಕೊಂಡ್ಬಿಡ್ತಾರೆ. ಓ, ಇದೇನು ಫುಲ್ ಟೀ ಎಸ್ಟೇಟಲ್ಲಿ ಇದೆ ಇದು
ಹಾ
ನೋಡಿ, ಇದೇನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಟೀ ಎಸ್ಟೇಟ್ ಇದು. ಅಯ್ಯೋ ಗುರು, ಭಯಂಕರ ಜನ ಅವ್ರೆ ಗುರು. ಜಾ ಜಾತ್ರೆ ಕಾ ದುನಿಯಾ.
ಹಾ, ಅದೇ ಹೇಳ್ತಾ ಇರೋದು, ಇನ್ನೇನ್ ಹೇಳಿದ್ ನಾನು? ನಾನು ಏನ್ ಅಂದಿದ್ ನಾನು ಅದೇ ಹೇಳಿದ್ ನಾನು.
ಅರ್ಧ ಜನ ಹೋಟ್ಲಿಗೆ ಬಂದಿರ್ತಾರೆ. ಎಲ್ಲಿ ನಿಲ್ಸೋದು
ಅಲ್ಲೇನು ಒಳಗೋಗಿ
ನಮ್ಮ ಹುಡುಗರಲ್ಲಿ?
ಹೋಗಿ ಒಳಗೆ, ಅದೇ ಒಳಗೋಗಿ, ಒಳಗೋಗ್ಬೋದು.
ತಾಳಿ ತಾಳಿ, ಇವನೇನೋ ಕರಿತಾವನಲ್ಲ. ಟಿಕೆಟ್ ಟಿಕೆಟ್ ಏನಕ್ಕೆ ಆಲ್ರೆಡಿ? ಹಾಂ, ಬುಕ್ಕಿಂಗ್ಗೆ ಛೇ ಛೇ ಆದ್ಮಿ. ಕಾಟೇಜ್ ಎಷ್ಟು ಎಷ್ಟು ಎರಡಲ್ವಾ? ದೋ ದೋ ಫೋರ್ ತೌಸಂಡ್ ಕಾ ಕಾಟೇಜ್ ತೋ ದೋ.
ನಾಲ್ಕು ಸಾವಿರದ್ದು.
ಬಂದ ಊಟ ಏನು ಗುರು, ಜನ ಹೋಟ್ಲಿಗೆ ಹೋಗ್ರಿ.
ತುಂಗುಟಾವ್ ತುಂಗುಟಾವ್.
ಬೈ ತೋರಿಸ್ಬೇಕಂತ ನೋಡಿ ಬೈ, ಜನ ಅರ್ಧ ರೆಸ್ಟೋರೆಂಟ್ಗೆ ಬಂದವ್ರು ಇಲ್ಲಿ.
ಕರ್ನಾಟಕ
ಸ್ಟೇಗಿಂತ ಅರ್ಧ ರೆಸ್ಟೋರೆಂಟ್ಗೆ ಬಂದವ್ರು ಗುರು, ಜಾತ್ರೆ ಥರ ಐತಿ ಇಲ್ಲಿ.
four zero seven zero four seven zero five.
So restaurant ಅವ್ರಿಗೆಲ್ಲ ಈಚೆ ಇಲ್ಲೇ ಪಾರ್ಕಿಂಗು. ನಾವು ಎಲ್ಲ ಹಾಕೋರು ಗಾಡಿಯವರು
ಎಲ್ಲ ಅವರು.
ಎಲ್ಲವ್ರೆ ಕಾಟೇಜಸ್ ನೋಡಿ.
ಇದೇನ್ ಬೈ ಹಿಂಗೆ ಜಾತ್ರೆ?
ಅದೇ ರೆಸ್ಟೋರೆಂಟ್ ಬೈಲಿ ಊಟ ಮಾಡಕ್ಕೆ ಬಂದಿರ್ತಾರೆ.
ಇಲ್ಲ,
ಹ್ಞೂ ನೋಡಿ ಇಲ್ಲಿ ರೆಸ್ಟೋರೆಂಟ್ ಇದೆ, ಅದಕ್ಕೆ ದುನಿಯಾ ಜಾತ್ರೆ ಕಾ ದುನಿಯಾ.
ಇಲ್ಲೇ ಹಾಕೋರಲ್ಲ.
Welcome.
ಏಕೆ
ಓ ಆಲ್ರೆಡಿ ಇಲ್ಲೇ ಇಲ್ಲೇ ಇದೆ ಗುರು ವೈಬು, ಮಾಲ್ಡೀವ್ಸ್ ವೈಬು.
ಥೈಲ್ಯಾಂಡ್ ಬಂದಾಗೆ ಇಲ್ವಾ?
ಹ್ಞೂ ಗುರು, ನೋಡೋಣ ತಳಿ. ಬಾಯ್ಸ್ ಎಲ್ಲ ಬಂದವ್ರೆ ಮುಂಚೆನೆ, ದಾರಿ ತಪ್ಪಿಟ್ಟಿದ್ದೇವೆ ನಾವು. ನೋಡೇ ಇಲ್ವ ನೀವು ನಮ್ಮನ್ನ?
ಎಲ್ಲಿದ್ರಿ ನೀವು?
ನಾವು ಅಲ್ಲೇ ಇದ್ದು, ಅಲ್ಲಿ ಆರಾಮಾಗಿ ಮಲಗಿದ್ದು ಯಾವುದೋ ತೋಟದಲ್ಲಿ ಚೇರ್ ಹಾಕೊಂಡು ಮಲಗಿದ್ದು.
ಆ
ನೋಡ್ದೋ ನೀವು ಹೊಡೆದ್ರೆ ಹೊಡ್ಕೊಂಡು ಹೋಗ್ಬಿಟ್ಟಿದ್ದೀರಾ.
वही तो वो बात करने के लिए गए उधर काउंटर में।
मतलब यहाँ में अलाउड नहीं करते हैं ना, ओनर देने से गाली देते हैं, यहाँ में अलाउड नहीं करते, इसलिए बोल रहे हैं कि वहाँ में आप लोग बात कर लीजिए।
नहीं, वो पार्किंग उधर ही करेंगे, वो गया है बात करने के लिए।
वो काउंटर में जाओ बोल के गेट में बोले तो फिर बंदा काउंटर पे गया हमारा बंदा वो दिखाने के लिए।
वो तो समझ गया।
ಹೆಣ್ಮ
वो आते ही जाएंगे ना।
ಕೋಪದಲ್ಲಿ ಮಾತಾಡ್ಬೇಡ ಕಣೋ, ಹೆಣ್ಮಕ್ಳು ಪಾಪ.
ಅಲ್ಲ ಲೌಡ ನಮ್ಗೆ ಗೊತ್ತಿಲ್ವ ಹೋಗಕ್ಕೆ? ನಮ್ಗೆ ಲೌ ರೂಮ್ ನಂಬರ್ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಅರ್ಥನೇ ಇಲ್ಲ ಅವಳು ಹೇಳಿದ್ದು.
ಹಾಂ, ಅಲ್ಲಿ ಹೋಗಿದ್ದಾನೆ ಅವ್ನು. ಅಲ್ಲ ಗೇಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೌಂಟ್ರಲ್ಲಿ ಮಾತಾಡಿ ಅನ್ಲು, ಇಲ್ಲಿ ಬಂದ್ಬಿಟ್ಟು ಇನ್ನೊಬ್ರು ಕೌಂಟ್ರಲ್ಲಿ ಮಾತಾಡಿ ಅನ್ಲು.
ಅಂದರೆ ಈ ಕನಕಪುರ ಕಡೆ ಎಲ್ಲ ಡೇ ಔಟ್ ಪ್ಯಾಕೇಜ್ ಕೊಡ್ತಾರಲ್ಲ, ಎಲ್ಲರಿಗೂ ಪಬ್ಲಿಕ್ಕಿಗೆ ಎಂಟ್ರಿ ಅಂತ. ಇಲ್ಲಿ ಬರೀ ರೆಸಾರ್ಟಿಗೆ ಬಂದರೆ ಅಂತಲ್ಲ, ಊಟ ಮಾಡ್ಕೊಂಡು ಬೇಕಾದ್ರೆ ಇಲ್ಲಿ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಹೋಗ್ಬೋದು. ಆ ಥರನೂ ಆಪ್ಷನ್ ಕೊಟ್ಬಿಟ್ಟವ್ರೆ. ರೆಸಾರ್ಟ್ ಸ್ಟೇ ಮಾಡೋರಿಗೆಲ್ಲ ಈ ಥರ ಇಲ್ಲಿ ಇದು. ಬಟ್ ಆದರೆ ಜನ ಮೋಸ್ಟ್ಲಿ ಎಲ್ಲ ಜಾಸ್ತಿ ರೆಸಾರ್ಟ್ ಸ್ಟೇ ಬಂದಿಲ್ಲ. ಬಟ್ ವೈಬೆಲ್ಲ ಸ್ವಲ್ಪ ಥಾಯ್ಲ್ಯಾಂಡ್ ವೈಬ್ಸ್ ಇದೆ ನೋಡಿ. ನಾವು ಸ್ಟೇ ಇಲ್ಲಿ ಮಾಡಿದ್ದೀವಿ ಇವತ್ತು, ಹೋಟೆಲ್ ಸ್ಟೇ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋಣ. ಬನ್ನಿ ಹೊರಡೋಣ. ರೂಮ್ಸ್ ಮಾಮೂಲಿ ಕಾಟೇಜಸ್ ಹೇಗಿರುತ್ತೆ. ಹೌದು, ಚೆನ್ನಾಗಿದೆ ಇಲ್ಲ.